ಗಂಗರಿಗೂ ನೊಳಂಬರಿಗೂ ಕೂಡ ವೈವಾಹಿಕ ಸಂಬಂಧಗಳು ಇತ್ತು. ಆ ಊರಿನ ಹೆಂಗಸರ ಮೇಲೂ ಕೂಡ ಆಕ್ರಮಣ ನಡೆದು ಅದರ ರಕ್ಷಣೆಗೂ ಕೂಡ ನಿಂತು ಅವರು ತಮ್ಮ ದೇಹ ತ್ಯಾಗವನ್ನು ಮಾಡಿರ್ತಕ್ಕಂಥ ವೀರಗಲ್ಲುಗಳನ್ನು ನಾವು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕಾಣ್ತೀವಿ. ದೇವಬ್ಬರಸಿ ಕದಂಬ ವಂಶಕ್ಕೆ ಸೇರಿರತಕ್ಕಂಥವಳು. ಆಕೆ ನೊಳಂಬನ ರಾಣಿಯಾಗಿರ್ತಾಳೆ. ಆಕೆಯ ಗಂಡ ಯುದ್ಧದಲ್ಲಿ ಹತನಾಗ್ತಾನೆ. ಎರಡು ಚಿಕ್ಕ ಮಕ್ಕಳು ಇರ್ತದೆ. ಆ ಮಕ್ಕಳನ್ನು ಕಟ್ಟಿಕೊಂಡು ಆಕೆ ಆವನಿಗೆ ಬರ್ತಾಳೆ. ಗಂಗರ ಮಾರಸಿಂಹ ಅಂತಕ್ಕಂಥವನು ನೊಳಂಬ ಕುಲಾಂತಕ ಅಂತ ಕರೆಸ್ಕೊಳ್ತಾನೆ. ಅವನು ನೊಳಂಬ ವಂಶವನ್ನೇ ನಿರ್ಮೂಲ ಮಾಡ್ತಾನೆ ಅಂತನ್ನೋ ಒಂದು ಪ್ರತಿಜ್ಞೆಯನ್ನು ಮಾಡಿದ್ದಂಥವನವನು. ನೊಳಂಬ ರಾಜರಲ್ಲಿ ವಿಶೇಷವಾಗಿ ನಾವು ಗಮನಿಸ್ತಕ್ಕಂಥದ್ದು ನೊಳಂಬರ ಮಹೇಂದ್ರ. ಆ ಮಹೇಂದ್ರನೇ ಸೋರೆಮಡಿ ಅಂತನ್ನೋ ಒಂದು ಕಾಳಗದ ನಾಯಕನಾಗಿರ್ತಾನೆ ಅವನು. ಇದಾದಮೇಲೆ ನೊಳಂಬರು ಗಂಗರ ಮೇಲೂ ಕೂಡ ತಮ್ಮ ರಾಜ್ಯದ ವಿಸ್ತಾರದ ದೃಷ್ಟಿಯಿಂದ ರಾಜ್ಯವನ್ನು ಎಂಥದ್ದು ಹಿಗ್ಗಲಿಸಿಕೊಂಡು ಹೋಗಬೇಕು ಅಂತನ್ನೋ ಕಾರಣದಿಂದ ಗಂಗರ ಮೇಲೂ ಯುದ್ಧ ಮಾಡ್ತಾರೆ. ಗಂಗರ ಮೇಲೂ ಮಾಡಿ ಯುದ್ಧಗಳನ್ನು ಮಾಡಿ ಅವರು ಅದರಲ್ಲಿ ಪರಾಜಯವನ್ನು ಕೂಡ ಅನುಭವಿಸಿರ್ತಕ್ಕಂಥದ್ದು. ಗಂಗರಿಗೂ ನೊಳಂಬರಿಗೂ ಕೂಡ ವೈವಾಹಿಕ ಸಂಬಂಧಗಳು ಇತ್ತು. ವಿಶೇಷವಾಗಿ ಆ ವೈವಾಹಿಕ ಸಂಬಂಧಗಳನ್ನು ನೋಡ್ತೇವೆ ನಾವು. ಆದರೆ ಯಾವುದೋ ಒಂದು ಹಂತದಲ್ಲಿ ಅವರಿಗೆ ರಾಜ್ಯದ ಯಾವುದೇ ಅರಸರಿಗೂ ಕೂಡ ಅದು ಇದ್ದೇ ಇರ್ತದಲ್ಲ.
ಒಂದು ರಾಜ್ಯದಾಹ ಅನ್ನೋದಿದೆ.
ಸೊ ಹೀಗಾಗಿ ಬಹುಪಾಲು ನೊಳಂಬರ ಮಹೇಂದ್ರ ಅವನು ಗಂಗರ ಕೈಯಲ್ಲೇ ಹತನಾಗಿರ್ಬೋದು ಅಂತನ್ನೋದು ಒಂದು ಅಭಿಪ್ರಾಯ. ನಂತರದಲ್ಲಿ ಆ ನೊಳಂಬರ ಮಹೇಂದ್ರನ ಮಗ ಅಯ್ಯಪ್ಪ ದೇವ ಅಂತನ್ನೋನು ಬರ್ತಾನೆ. ಅವನು ರಾಜ್ಯವನ್ನು ಮತ್ತೆ ಸುಭಿಕ್ಷತೆಯ ಕಡೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾನೆ. ಗಂಗರ ಜೊತೆಯಲ್ಲಿ ಒಂದು ಮತ್ತೆ ಮೈತ್ರಿಯನ್ನು ಕೂಡ ಮಾಡಿಕೊಳ್ತಾನೆ ಅವನು. ಅಯ್ಯಪ್ಪ ದೇವನು ಕೂಡ ಒಂದಷ್ಟು ಒಳ್ಳೆಯ ಕಾರ್ಯಚಟುವಟಿಕೆಗಳನ್ನು ಆತನ ಕಾಲದಲ್ಲಿ ನಾವು ಕಾಣ್ತೀವಿ. ಇದಾದ ಮೇಲೆ ಏನಾಗುತ್ತೆ ಅಂತಂದರೆ, ನೊಳಂಬರ ದಿಲೀಪ ಬರ್ತಾನೆ, ಎರಿವ ನೊಳಂಬ ದಿಲೀಪ ಅಂತ. ರಾಷ್ಟ್ರಕೂಟರ ಜೊತೆಯಲ್ಲಿ ಅವನು ಒಂದು ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡಿರ್ತಾನೆ. ಆ ದಿಲೀಪನ ಕಾಲಕ್ಕೆ ಸಂಬಂಧಿಸಿರ್ತಕ್ಕಂಥ ಒಂದು ಹತ್ತಾರು ಶಾಸನಗಳನ್ನು ನಾವು ನಮ್ಮ ಜಿಲ್ಲೆ ಒಳಗೆ ಕಾಣ್ತೀವಿ. ನಾವು ಅಲ್ಲಲ್ಲಿ ನಡೆದಿರ್ತಕ್ಕಂಥ ತುರುಗೋಳು ಮತ್ತು ಎಂಥದ್ದು ಈ ಪೆಣ್ಗೋಳು ಅಂತನ್ನೋದು, ಅಂದರೆ ಆ ಊರಿನ ಹೆಂಗಸರ ಮೇಲೂ ಕೂಡ ಆಕ್ರಮಣ ನಡೆದು ಅದರ ರಕ್ಷಣೆಗೂ ಕೂಡ ನಿಂತು ಅವರು ತಮ್ಮ ದೇಹ ತ್ಯಾಗವನ್ನು ಮಾಡಿರ್ತಕ್ಕಂಥ ವೀರಗಲ್ಲುಗಳನ್ನು ನಾವು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕಾಣ್ತೀವಿ. ವಿಶೇಷವಾಗಿ ನಮಗೆ ತಾವರೆಕೆರೆ ಅಂತ ಅನ್ನೋ ಒಂದು ಸ್ಥಳದಲ್ಲಿ ಸಿಗ್ತಕ್ಕಂಥ ವೀರಗಲ್ಲುಗಳು, ಹಾಗೆಯೇ ಮತ್ತು ನಮಗೆ ಅವರ ಆ ರಾಜ್ಯದ ಮೇಲೆ ನಡೆದಂಥ ದಾಳಿಗಳಲ್ಲಿ ಈ ನೊಳಂಬರು ಯಾವ ರೀತಿಯಲ್ಲಿ ರಕ್ಷಣಾ ಮಾರ್ಗಗಳನ್ನು ಅನುಸರಿಸ್ತಾರೆ ಅಂತ ಅನ್ನೋದನ್ನು ನಾವು ನೋಡ್ತೀವಿ. ಹುನುಕುಂದದಲ್ಲೂ ಕೂಡ ದಿಲೀಪ ನೊಳಂಬನಿಗೆ ಸಂಬಂಧಪಟ್ಟಿರ್ತಕ್ಕಂಥ ವೀರಗಲ್ಲುಗಳು ತುಂಬ ಒಳ್ಳೆಯ ವಿಚಾರವನ್ನು ನಮಗೆ ತಿಳಿಸ್ತದೆ ಇರಿವ ನೊಳಂಬ ದಿಲೀಪನ. ಇದೆಲ್ಲದಕ್ಕಿಂತಲೂ ವಿಶೇಷವಾಗಿ ಇರಿವ ನೊಳಂಬ ದಿಲೀಪ ಆತ ಆ ಆವನಿಯ ಒಂದು ಉನ್ನತಿಯ ಕಡೆಗೆ, ಆವನಿಯಲ್ಲಿ ಆತ ಒಂದಷ್ಟು ಕೆಲಸ ಕಾರ್ಯಗಳನ್ನು, ಸಾಮಾಜಿಕವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಆತ ನೆರವಾಗ್ತಾನೆ. ಇದರ ನಂತರದಲ್ಲಿ ನಮಗೆ ಒಬ್ಬ ಮಹಿಳೆ ಪ್ರಮುಖವಾಗಿ ನಮಗೆ ಕಂಡು ಬರ್ತಾಳೆ. ಆಕೆ ದೇವಬ್ಬರಸಿ ಅಂತ.
ದೇವಬ್ಬರಸಿ.
ದೇವಬ್ಬರಸಿ ಕದಂಬ ವಂಶಕ್ಕೆ ಸೇರಿರತಕ್ಕಂಥವಳು. ಆಕೆ ನೊಳಂಬನ ರಾಣಿಯಾಗಿರ್ತಾಳೆ. ಆ ನೊಳಂಬನ ರಾಣಿಯಾಗಿದ್ದಂಥ ಸಂದರ್ಭದಲ್ಲಿ ಆಕೆಯ ಗಂಡ ಯುದ್ಧದಲ್ಲಿ ಹತನಾಗ್ತಾನೆ. ಎರಡು ಚಿಕ್ಕ ಮಕ್ಕಳು ಇರ್ತದೆ. ಆ ಮಕ್ಕಳನ್ನು ಕಟ್ಟಿಕೊಂಡು ಆಕೆ ಆವನಿಗೆ ಬರ್ತಾಳೆ. ಈಗಾಗಲೇ ನಾನು ನಿಮಗೆ ಹೇಳಿದೆ ತ್ರಿಭುವನ ಕರ್ತಾರ ಅಂತನ್ನೋರು. ಆ ತ್ರಿಭುವನ ಕರ್ತಾರರ ಮಡಿಲಲ್ಲಿ ಆಕೆ ತನ್ನ ಮಕ್ಕಳನ್ನು ಬೆಳೆಸ್ತಾಳೆ, ಪೋಷಣೆ ಮಾಡ್ತಾಳೆ. ಆಕೆ ಒಂದು ಅಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡ್ತಾಳೆ. ಅದರಲ್ಲಿ ವಿಶೇಷವಾಗಿ ನಮಗೆ ದೇವಾಲಯಗಳನ್ನು ಕಟ್ಟಿರ್ತಕ್ಕಂಥ ಸಂಗತಿಗಳನ್ನು ಅಪರೂಪವಾಗಿ ನಮಗೆ ಶಾಸನಗಳು ಹೇಳ್ತಾವೆ, ಇಲ್ಲ ಅಂತಲ್ಲ. ಆದರೆ ದೀವಬ್ಬರಸಿಯ ಶಾಸನದಲ್ಲಿ ಆಕೆ ನಿರ್ಮಿಸಿದಂಥ ದೇವಾಲಯಗಳ ಬಗ್ಗೆ ಮಾಹಿತಿ ನಮಗೆ. ಅದರಲ್ಲೂ ಕೂಡ ಆವಣಿಯಲ್ಲಿ ನೊಳಂಬರಿಗೂ ಮುಂಚೆ ಗಂಗರ ಕಾಲದ ಅಥವಾ ಬಾಣರ ಕಾಲದ ದೇವಾಲಯವಿದ್ದಿರಬಹುದು ಅಂತನ್ನೋ ಒಂದು ಅನುಮಾನ ನಮಗಿದ್ರೂ ಕೂಡ ದೀವಬ್ಬರಸಿ ತನ್ನ ಶಾಸನದಲ್ಲಿ ಆಕೆ ಎರಡು ದೇವಾಲಯಗಳನ್ನು ಕಟ್ಟಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ನಾವು ತುಂಬ ಒಳ್ಳೆಯ ದೇವಾಲಯಗಳು, ನೊಳಂಬರ ವಾಸ್ತುಶಿಲ್ಪಕ್ಕೆ, ನೊಳಂಬರ ಶೈಲಿಗೆ, ಇವುಗಳಿಗೆ ಸಂಬಂಧಪಟ್ಟ ಹಾಗೆ ಆ ದೇವಾಲಯಗಳು ನಮಗೆ ನಿದರ್ಶನಗಳು ಆಗ್ತದೆ. ಇದರ ಜೊತೆಗೆ ಆಕೆ ಮಾಡಿದಂಥ ಒಂದು ಕಾರ್ಯ ಅಂತಂದರೆ ಹೊಳಲಿ ಅಂತನ್ನೋ ಕಡೆ ಅದನ್ನು ದೀವಬ್ಬ ಸಮುದ್ರ ಅಂಥೇಳಿ ಕರೆದು ಆ ಕೆರೆಯನ್ನು, ಒಂದು ಬೃಹತ್ತಾಗಿರ್ತಕ್ಕಂಥ ಕೆರೆಯನ್ನು ನಿರ್ಮಾಣ ಮಾಡಿಕೊಟ್ಟರು.
ಆಕೆ ಕಟ್ಟಿಸ್. ಹ್ಮ್ ಹ್ಮ್. ಇವತ್ತಿಗೂ ಇದೆ ಅಲ್ಲ ಸರ್?
ದೀವಬ್ಬರಸಿ, ದೀವಬ್ಬ ಸಮುದ್ರ ಅಂಥೇಳಿ ಇದೆ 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 ಇವತ್ತಿಗೂ ಇದೆ.
ಇವತ್ತಿಗೂ ಇದೆ ಆಕೆ. ಹ್ಮ್
ಅಲ್ಲೇನೆ ಆ ಹೊಳಲಿಗೆ ಅಗ್ರಹಾರವಾಗಿ ಮಾಡ್ತಾಳೆ ಪೊಳಲ್ ಚೋರ ಮಂಗಲ ಅಂಥೇಳಿ.
ಹ್ಮ್
ತನ್ನ ಗಂಡ ಪೊಳಲ್ ಚೋರ ಅಂಥೇಳಿ ಆತನ ಹೆಸರು, ದೇವಬ್ಬರಸಿಯ ಗಂಡನ ಹೆಸರು.
ಹ್ಮ್ ಹ್ಮ್. ಪೊಳಲ್ ಅಂದ್ರೆ ಕೆರೆನಾ?
ಪೊಳಲ್ ಅಂತಂದ್ರೆ ಪಟ್ಟಣ ಅಂತನ್ನೋದನ್ನು ಕೂಡ ಆಗ್ತದೆ.
ಓಕೆ.
ಹೊಳಲಿ, ಅದು ಪೊಳಲಿ ಪಟ್ಟಣ, ಅದು ಹೊಳಲು ಹೊಳಲು ಹೊಳಲು, ಹೌದು ಹೌದು, ಪೊಳಲು ಹೊಳಲು ಎರಡು ಒಂದೇ, ಹೊಳಲು ಎರಡು.
ಈ ಪೊಳಲ್ಲು ಒಳಲ್ಲು ಎರಡು ಒಂದೇ. ಈ
ಅದಕ್ಕೆ ಹೆಸರು ತನ್ನ ಗಂಡನ ಹೆಸರನ್ನು ಕೊಡ್ತಾಳೆ. ಅಲ್ಲಿ ಒಂದು ದೇವಾಲಯವನ್ನು ಕೂಡ ಕಟ್ಟಿಸ್ತಾಳೆ, ಅಲ್ಲೂ ಒಂದು ದೇವಾಲಯವನ್ನು ಕಟ್ಟಿಸ್ತಾಳೆ ಆಕೆ.
ಹ್ಮ್ ಹ್ಮ್
ಅದಕ್ಕೆ ಪೊಳಲ್ ಚೋರ ಮಂಗಲ ಅಂತ ಹೆಸರು ಕೊಡ್ತಾಳೆ.
ಹ್ಮ್.
ಮತ್ತು ಆವನಿನಲ್ಲಿ ಒಂದು ಚಿಕ್ಕ ಕೊಳವನ್ನು ಕೂಡ ನಿರ್ಮಾಣ ಮಾಡಿಸ್ತಾಳೆ. ತನ್ನ ಮಗ ಮಹೇಂದ್ರ ಅವನು ವಯಸ್ಸಿಗೆ ಬರುವವರೆಗೂ ಕೂಡ ಆಕೆ ಈ ರೀತಿಯಲ್ಲಿ ಒಂದು
ಸೇವೆಗಳನ್ನ ಮಾಡ್ತಾರೆ.
ಮಕ್ಕಳನ್ನು ರಕ್ಷಣೆ ಮಾಡ್ಕೊಂಡು ಹೋಗ್ತಾಳೆ ಅಲ್ಲಿ. ಇದೆಲ್ಲ ಆದಮೇಲೆ ಏನಾಗುತ್ತೆ ಅಂತಂದರೆ, ಗಂಗರ ಮಾರಸಿಂಹ ಅಂತಕ್ಕಂಥವನು ನೊಳಂಬ ಕುಲಾಂತಕ ಅಂತ ಕರೆಸ್ಕೊಳ್ತಾನೆ.
ಹ್ಮ್.
ಅವನು ನೊಳಂಬ ವಂಶವನ್ನೇ ನಿರ್ಮೂಲ ಮಾಡ್ತಾನೆ ಅಂತನ್ನೋ ಒಂದು ಪ್ರತಿಜ್ಞೆಯನ್ನು ಮಾಡಿದ್ದಂಥವನವನು. ಯಾಕೆ ಅಂತಂದರೆ ಗಂಗರ ಮೇಲೂ ಕೂಡ ಇವರು ಸಮರಗಳನ್ನು ಸಾರಿದ್ರಲ್ವ, ಅದು ಕಾರಣ ಇತ್ತು.
ಯಾಕೆ ರಾಷ್ಟ್ರಕೂಟರ ಜೊತೆ ಸೇರಿ ಗಂಗರು ಯುದ್ಧ ಮಾಡಿದ್ರು, ಅದು ರಿವೆಂಜ್.
ಹೌದು, ಹಾಂ ಹಾಂ, ರಿವೆಂಜನ್ನು ತೀರಿಸ್ಕೊಳ್ಬೇಕು ಅಂತ.
ಇದು ನೆಕ್ಸ್ಟ್ ಜನರೇಷನ್ ಅವನು ಬಂದು ರಿವೆಂಜ್.
ಹೌದು ಹೌದು ಹೌದು.
ಓಕೆ.
ಆಗ ಈ ನೊಳಂಬರು ಏನು ಮಾಡಿರ್ತಾರೆ ಅಂತಂದರೆ, ಆವನಿಯ ಸಮೀಪದಲ್ಲಿ ಒಂದು ಕಡೆ ಅವಿತ್ಕೊಂಡಿರ್ತಾರೆ.
ಹ್ಮ್
ಆ ಆವನಿಯಲ್ಲಿ ಒಂದು ಮೇಲಾಗಾಣಿ ಅಂಥೇಳಿ ಆವನಿ ಹತ್ರ ಆ ಶಾಸನದಲ್ಲಿ ಹೇಳ್ತಾರೆ, ಯಾರು ಮಾರಸಿಂಹ ಅತೀತನಾದ, ಮಾರಸಿಂಹ ಹತನಾದ ಅಂತನ್ನೋ ಸುದ್ದಿಯನ್ನು ಕೇಳಿ ಮತ್ತೆ ಅವರು ಹೊರಬರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಇದು ಒಂದು ಆ ನೊಳಂಬರ ಅರಸರಿಗೆ ಸಂಬಂಧಪಟ್ಟಂಥ ಒಂದು ಸಂಗತಿ, ಒಂದು ವಿಷಯ ಅಲ್ಲಿ ಬೆಳಕಿಗೆ ಬರ್ತದೆ.
ಓಕೆ.
ದೇವಬ್ಬರಸಿ ಎಲ್ಲನೂ ಕೂಡ ಇದೆಲ್ಲ ಆದಮೇಲೆ ನಮಗೆ ನೊಳಂಬರ ನಾಡಿಗೆ ಚೋಳರ ಆಕ್ರಮಣ ಆಗ್ತದೆ.
ಸೊ ಇಲ್ಲಿವರೆಗೂ ಚೋಳರು ಎಲ್ಲಿಂದ ಇರ್ತಾರೆ ಸರ್ ಹಾಗಾದ್ರೆ?
ಎಲ್ಲೋ ಗಡಿ ಭಾಗಗಳಲ್ಲಿ ಅವರು ಇರ್ತಿದ್ರು. ಆದರೆ ವಿಶೇಷವಾಗಿ ಗಂಗರನ್ನು ಆಕ್ರಮಿಸಿಕೊಂಡು ಬಂದರಲ್ಲ, ತಲಕಾಡು ಆಕ್ರಮಿಸಿಕೊಂಡ್ರಲ್ಲ, ಆ ತಲಕಾಡನ್ನು ಆಕ್ರಮಿಸಿಕೊಂಡಂಥ ಸಂದರ್ಭದಲ್ಲಿ ಈ ನೊಳಂಬವಾಡಿಗೆ ಸೇರಿರ್ತಕ್ಕಂಥ ಈ ಪ್ರಾಂತವನ್ನು ಕೂಡ ಅವರು ಆಕ್ರಮಿಸಿಕೊಳ್ತಾರೆ.
ಈ ಪ್ರಾಂತ್ಯನೂ ಹಾಗಾದ್ರೆ ಈಗ ಚೋಳರು ಮೊದಲು ನಮಗೆ ಅಟ್ಯಾಕ್ ಮಾಡೋದಾಗ್ಲಿ ಆಕ್ರಮಣ ಮಾಡೋದಾಗ್ಲಿ ತಲಕಾಡು ಭಾಗನೇ.
ಹೌದು ಹೌದು, ಅದೇ, ಹೌದು ಹೌದು, ಒಂದೊಂದನ್ನೇ ಒಂದೊಂದೇ ಅಕ್ವೈರ್ ಮಾಡ್ಕೊಂಡು ಬರ್ತಾರೆ.
ಅದಾದ ಮೇಲೆ ಒಂದೊಂದಾಗಿ ಒಂದೊಂದಾಗಿ ಅವರ ಸಾಮಂತರುಗಳು ಮಿಕ್ಕಿದ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾರೆ.
ಹೌದು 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 ಹೌದು. ಅವರಲ್ಲಿ ನಮಗೆ ವಿಶೇಷವಾಗಿ ಕಂಡು ಬರ್ತಕ್ಕಂಥವರು ರಾಜರಾಜ, ರಾಜೇಂದ್ರ, ರಾಜಾಧಿರಾಜ, ಆಮೇಲೆ ಅಧಿರಾಜೇಂದ್ರ, ಈ ಥರದ ಕೆಲವರು ಅರಸರು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು.
ಸೊ ಹಾಗಾದ್ರೆ ರಾಚಮಲ್ಲನ್ ಕಾಲಕ್ಕೆ ಈ ಅಕ್ವೈರ್ ಸ್ಟಾರ್ಟ್ ಆಗುತ್ತೆ ಚೋಳರದು.
ಹೌದು ಹೌದು, ರಾಜಮಲ್ಲನ ಕಾಲಕ್ಕೆ.
ಸೊ ಗಂಗರ ಅಂದ್ರೆ ತಲಕಾಡಿಂದ ಗಂಗರು ಎಂಡಾಗ್ಬಿಡ್ತಾರೆ ಅವಾಗ.
ಹ್ಞೂ ಹಾಂ ಹ್ಞೂ ಹ್ಞೂ
ರಾಚಮಲ್ಲನ್ ಕಾಲಕ್ಕೆ ತಲಕಾಡು ಕೊನೆ.
ಹೌದು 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 ಹೌದು, ರಾಜಮಲ್ಲನ ಕಾಲಕ್ಕೇ ಆಗ್ತಾರೆ. ಇವರು ಬಂದ ಮೇಲೆ ಏನಾಗುತ್ತೆ ಅಂತಂದರೆ, ಇಲ್ಲಿರ್ತಕ್ಕಂಥ ನೊಳಂಬರ ಮೇಲೂ ಕೂಡ ಆ ಪ್ರದೇಶಗಳನ್ನು ವಶಪಡಿಸ್ಕೊಳ್ಳೋಕ್ಕೆ ಕೆಲವು ಕಡೆ ಘರ್ಷಣೆಗಳನ್ನು ಕೂಡ ಉಂಟಾಗ್ತದೆ. ಬೇತ್ಮಂಗಲದಲ್ಲಿ ನೊಳಂಬರ ಒಬ್ಬ ರಾಜಕುಮಾರ ಹತನಾದ ಅಂತ ಅನ್ನೋದೊಂದು ವೀರಗಲ್ಲು ನಮಗೆ ಸಿಗ್ತದೆ ಹೊಸಕೋಟೆ ಹತ್ತಿರ. ಅದಾದಮೇಲೆ ಇವನು ಯಾರು ರಾಜರಾಜನ ಕಾಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದೆರಡು ಶಾಸನಗಳನ್ನು ಕೋಲಾರ, ಆವನಿ ಇಲ್ಲೆಲ್ಲನೂ ಕೂಡ ಸಿಗ್ತದೆ ನಮಗೆ.
ರಾಚಮಲ್ಲನ್ ಯುದ್ಧ, ರಾಚಮಲ್ಲ ಹೇಗ್ ಸತ್ತ ಅನ್ನೋದೇನಾದ್ರೂ ಇದೆಯಾ ಸರ್? ಕ್ಯಾಪ್ಚರ್ ಮಾಡಿದಾಗ ರಾಚಮಲ್ಲ ಹೇಗ್ ಕೊನೆ ಆಗ್ತಾನೆ ಅನ್ನೋದೇನಾದ್ರೂ ಮಾಹಿತಿ ಇದೆಯಾ?
ಯಾವುದು ಇಲ್ಲಿ ಯಾವ ಇದರಲ್ಲೂ ಕೂಡ ನಮ್ಮ ಜಿಲ್ಲೆ ಒಳಗೆ ಎಲ್ಲೂ ಕೂಡ ನಮಗೆ ಅದರ ಮಾಹಿತಿ ಇಲ್ಲ.
ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಿಗೋದಿಲ್ಲ. ಓಕೆ,
ಏನಾಗತ್ತೆ ಅಂತಂದರೆ ರಾಷ್ಟ್ರಕೂಟರಿಗೆ ಇವರು ನೆರವಾಗಿರ್ತಾರಲ್ವ, ಚೋಳರು ರಾಷ್ಟ್ರಕೂಟರಿಗೆ ನೆರವಾಗಿರ್ತಾರೆ. ಮತ್ತು ಆ ಸಂದರ್ಭದಲ್ಲಿ ಒಂದು ಇವನು ಯಾರು ರಾಜಮಲ್ಲ ಅವರಿಗೆ ನೆರವಾಗಬೇಕು ಅಂತನ್ನೋಷ್ಟರೊಳಗೆ ರಾಷ್ಟ್ರಕೂಟರು ಕೂಡ ಕೊನೆ ಆಗಿರ್ತಾರೆ.
ಕೊನೆ ಆಗ್ಬಿಡ್ತಾರೆ. ಸೊ ಈಗ ಹಾಗಾದ್ರೆ
ಹಾಗಾಗಿ ರಾಜಮಲ್ಲನೂ ಕೂಡ ಆ ಯಾವುದೋ ಒಂದು ಸಂಘರ್ಷಗಳಲ್ಲಿ ಅವನು ಮಡಿದಿರ್ತಾನೆ. ಹೌದು
ಬಲಿಯಾಗಿರ್ತಾನೆ ಅನ್ನೋ ಥರ. ಸೊ ರಾಷ್ಟ್ರಕೂಟರ ಸಹಾಯದ ಮೂಲಕ ಚೋಳರು ಗಂಗರನ್ನ ಕ್ಯಾಪ್ಚರ್ ಮಾಡೋದಾಗ ಅವ್ರು ಇದ್ದಾಗಲೇ ಕ್ಯಾಪ್ಚರ್ ಮಾಡ್ಕೊಂಡ್ಬಿಡ್ತಾರೆ.
ಹೌದು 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 ಹೌದು. ಹ್ಞೂ ಹ್ಞೂ
ಸೊ ಯಾಕೆಂದ್ರೆ ನಾವು ಇತಿಹಾಸದಲ್ಲಿ ಚೋಳರಿಂದ ಗಂಗರ ಸರ್ವನಾಶ ಆಯ್ತು ಅಂತ.
ಅಲ್ಲಿಗೆ ಏನಾಗತ್ತೆ ಅಂತಂದರೆ, ಈ ಗಂಗಾ ಪ್ರಾಂತ್ಯ ಎಲ್ಲನೂ ಕೂಡ ರಾಜ, ಕಡೆಯ ರಾಜ ಅವನು ಆದ ಕಾರಣದಿಂದ ಅವನು ಅಲ್ಲಿ. ಆಮೇಲೆ ಇವರು ಬರ್ತಾರಲ್ಲ, ಯಾರು ನಮಗೆ
ನಮ್ಮಲ್ಲಿ ಹೊಯ್ಸಳರು, ಕಲ್ಯಾಣಿ ಚಾಲುಕ್ಯರು.
ಎಲ್ಲ ಕಲ್ಯಾಣಿ ಚಾಲುಕ್ಯರು,
ಕಲ್ಯಾಣಿ ಚಾಲುಕ್ಯರು ಮೇಲ್ ಬರ್ತಾರೆ.
ಕಲ್ಯಾಣಿ ಚಾಲುಕ್ಯರು ಬರ್ತಾರೆ. ಕಲ್ಯಾಣಿ ಚಾಲುಕ್ಯರ ಆಶ್ರಯವನ್ನು ನೊಳಂಬರು ಪಡ್ಕೊಳ್ತಾರೆ.
ಮತ್ತೆ
ಹಾಂ, ನೊಳಂಬರು ಕಲ್ಯಾಣಿ ಚಾಲುಕ್ಯರ ಆಶ್ರಯವನ್ನು ಪಡ್ಕೊಳ್ತಾರೆ. ಮತ್ತು ಅಳಿದುಳಿದಿರ್ತಕ್ಕಂಥ ಗಂಗರೂ ಕೂಡ ಆ ವಂಶದವರು ಯಾರಾದರೂ ಮತ್ತೆ ಅವರು ಪಡ್ಕೊಳ್ತಾರೆ.
ಮತ್ತೆ ಸ್ವಲ್ಪ ಅಧಿಕಾರ ಪಡೆಯೋದಕ್ಕೆ
ಕಲ್ಯಾಣಿ ಚಾಲುಕ್ಯರ ಆಶ್ರಯವನ್ನು ಅವರು ಪಡ್ಕೊಂಡ್ರು. ಕಲ್ಯಾಣಿ ಚಾಲುಕ್ಯರ ಹತ್ರಕ್ಕೆ ಹೋಗಲಿಕ್ಕೆ ಮುಂಚೆ ಇಲ್ಲಿ ಚೋಳರ ಜೊತೆಯಲ್ಲಿ ಹೇಳಿದ್ನಲ್ಲ, ಒಂದೆರಡು ಮೂರು ಘರ್ಷಣೆಗಳನ್ನು ಕೂಡ ಆದಮೇಲೆ ಘಟಯಂಕಕಾರ ಈ ಥರದವರೆಲ್ಲರೂ ಕೂಡ ಇವರು ಕಲ್ಯಾಣಿ ಚಾಲುಕ್ಯರ ಆಶ್ರಯವನ್ನು ಪಡ್ಕೊಂಡ್ರು. ಆಗೇನಾಗ್ತದೆ ಅಂತಂದರೆ, ಈ ರಾಜೇಂದ್ರ, ರಾಜರಾಜನ ಮಗನಾಗಿರ್ತಕ್ಕಂಥ ರಾಜೇಂದ್ರ
ರಾಜೇಂದ್ರ ಚೋಳ
ಚೋಳ, ರಾಜೇಂದ್ರ ಚೋಳ ಇಲ್ಲಿನ ದೇವಾಲಯಗಳಿಗೆ, ಹಲವು ದೇವಾಲಯಗಳಿಗೆ ಒಂದಷ್ಟು ಕೆಲಸ ಕಾರ್ಯಗಳನ್ನು ಇಲ್ಲಿ ಅವನ ಅವಧಿಯಲ್ಲಿ ನಡೀತದೆ.
ದಾನ ದತ್ತಿಗಳು ನಡೆಯುತ್ತೆ.
ಉತ್ತನೂರು ಅಂತನ್ನೋದು, ಉತ್ತನೂರಿನ ಶಿವಾಲಯ ಒಂದು, ಅದಾದಮೇಲೆ ಆವನಿ ವಿಶೇಷವಾಗಿ, ಇದಾದಮೇಲೆ ಕೋಲಾರ, ತುಂಬ ಹೆಚ್ಚಾಗಿ ಕೋಲಾರ ಸೀತಿ ಪ್ರದೇಶಗಳನ್ನು.
ಸೀತಿ ಬೆಟ್ಟ.
ಕೋಲಾರದಲ್ಲಿ ರಾಜೇಂದ್ರನ ಒಬ್ಬ ಇವನು ಅಧಿಕಾರಿ ಮೂವಂಡವೇಲನ್ ಉತ್ತಮ ಚೋಳ ಯಾರೋ ಬರ್ತಾನೆ ಅವನು. ಆ ಕೋಲಾರದ ಪಿಡಾರಿಯಾರ್ ದೇವಾಲಯವನ್ನು ಕಲ್ಲಿನ ದೇವಾಲಯವಾಗಿ ಮಾರ್ಪಡಿಸ್ತಾನೆ.
ಕಟ್ಟಿಸ್ತಾನೆ. ಹಾ ಹಾ ಹಾ
ಕಲ್ಲಿನ ದೇವಾಲಯವಾಗಿ ಮಾರ್ಪಡಿಸಿ ಅವನ ಕಾಲದಲ್ಲಿ ಶಾಸನಗಳನ್ನು ಅಲ್ಲಿ ಹಾಕಿಸ್ತಾರೆ.
ಅಲ್ಲಿ ಹಾಕ್ಸಿದ್ದಾನೆ.
ಅಲ್ಲಿ ರಾಜೇಂದ್ರ ಚೋಳನ ಕಾಲದಲ್ಲಿ ಇಲ್ಲಿ ಯಾವುದು ಅವರು ಆ ಕಡೆಗೆ ಹೆಚ್ಚು, ತಮಿಳುನಾಡಿನ ಆ ಪ್ರದೇಶಗಳ ಕಡೆಗೆ ಹೆಚ್ಚು ಗಮನ ಕೊಟ್ಕೊಂಡು ಅಲ್ಲಿ ನಡೆದಿರ್ತಕ್ಕಂಥ ಒಂದು ಇದನ್ನು ನಿವಾರಣೆ ಮಾಡ್ಕೊಂಡು ಹೋಗೋದ್ರಲ್ಲಿದ್ದು, ಇಲ್ಲಿ ಯಾರು ಶತ್ರುಗಳು ಯಾರೂ ಇರಲಿಲ್ವಲ್ಲ, ಗಂಗರು ತಟಸ್ಥರಾಗಿ ಅಲ್ಲೆಲ್ಲ ಇದ್ದರು, ನೊಳಂಬರು ಕಾಲು ತೆಗೆದಿದ್ದರು.
ಹೋಗಿದ್ರು.
ಹೀಗಾಗಿ ಇವ್ರದ್ದೇ ಒಂದು ಸಾರ್ವಭೌಮತ್ವ ಇಲ್ಲಿ.
ಹೊಯ್ಸಳರು ಹುಟ್ಟೋವರೆಗೂ, ಹೊಯ್ಸಳರು ಹುಟ್ಟಿ ತಿರುಗಿ ಬೀಳೋವರೆಗೂ ಆಲ್ಮೋಸ್ಟ್ ನಮ್ಮ ಪ್ರಾಂತ್ಯ ಎಲ್ಲ ಚೋಳ ರಾಜರ ಕಂಟ್ರೋಲ್ ಇತ್ತು.
ಹೌದು ಹೌದು, ಕರೆಕ್ಟ್, ನಿಜ.
ಇಲ್ಲ ಅಂದ್ರೆ ಈ ತರನೇ ಯಾರು ಸಾಮಂತರ ಒಪ್ಕೊಂಡ್ರು ಅವು ಅದೇನು ಒಳಂಬರು ಅಥವಾ ಉಳಿದ ಗಂಗರು ಹಾಗಾಗೆ ಇದ್ರು.
ಹಾಂ, ಹ್ಞೂ ಹ್ಞೂ
ಕಾಲಾಂತರವಾಗಿ ಅವರು ಇದಾದ್ರು ಅಂತ.
ಹೌದು. ಇಲ್ಲೇನಾಗತ್ತೆ ಅಂತಂದರೆ, ಆಫ್ಟರ್ ರಾಜೇಂದ್ರ ಚೋಳ, ಆ ರಾಜೇಂದ್ರ ಚೋಳನ ಮಕ್ಕಳು, ಅದರಲ್ಲಿ ರಾಜಾಧಿರಾಜ, ಆ ರಾಜಾಧಿರಾಜನ ಕಾಲದಲ್ಲಿ ಈ ಕಲ್ಯಾಣಿ ಚಾಲುಕ್ಯರ ಮೇಲೆ ಯುದ್ಧ ನಡೀತು.
ಯುದ್ಧ ನಡೆದು ಭಾಳ ದೊಡ್ಡ ಘನಘೋರವಾಗಿರ್ತಕ್ಕಂಥ ಯುದ್ಧ ಕೊಪ್ಪಂನಲ್ಲಿ ನಡೀತು.
ಹ್ಮ್ ಹ್ಮ್
ಆ ದಾಖಲೆಗಳನ್ನು ನಾವು ನಮ್ಮ ಕೋಲಾರ ಜಿಲ್ಲೆಯ ಶಾಸನಗಳಲ್ಲಿ ಕಾಣ್ತೀವಿ.
ಹ್ಮ್ ಹ್ಮ್ ಹ್ಮ್.
ತುಂಬ ಸುದೀರ್ಘವಾಗಿರ್ತಕ್ಕಂಥ ದಾಖಲೆಗಳು ನಮಗೆ ಚೋಳರ ಶಾಸನಗಳಲ್ಲಿ ಕಂಡು ಬರ್ತದೆ. ಅದು ಕೋಲಾರಮ್ಮನ ದೇವಾಲಯದ ಶಾಸನಗಳಿರ್ಬೋದು.
ಅವರ ರಾಜನ್ನ ಇಲ್ಲಿಯ ಸಾಮಂತರುಗಳು ಹೊಗಳಿ ಬರ್ಕೊಂಡಿರುವಂತ ಶಾಸನಗಳು ಸಿಗುತ್ತೆ ನಮಗೆ.
ಹಾಂ ಹಾಂ ಹೌದು, ಶಾಸನ. ಮತ್ತು ಅವರ ಎಂಥದ್ದು ಅವರು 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 ಪಡೆದಂಥ ಕೀರ್ತಿ,
ಕೀರ್ತಿಗಳು, ಬಿರುದುಗಳು.
ಮೈಕೀರ್ತಿ ಅಂತೇಳಿ ಏನು ಹೇಳ್ತಾರೆ ಅದನ್ನು, ಅವರ ಹೊಗಳಿಕೆಗಳು ಅವೆಲ್ಲವೂ ಕೂಡ, ಅವರು ಎಲ್ಲೆಲ್ಲಿ ಯುದ್ಧಗಳನ್ನು ಮಾಡಿದ್ರು, ಏನೇನು ಸಾಧನೆ ಮಾಡಿದ್ರು, ಈ ಥರದ್ನೆಲ್ಲನೂ ಕೂಡ ಅಲ್ಲಿ ನಾವು ಕಾಣ್ತೀವಿ.
ಹ್ಮ್ ಹ್ಮ್.
ನಮಗೆ ಅಂಥ ನಾಲ್ಕಾರು ಶಾಸನಗಳು ಸಿಗ್ತವೆ. ವಿಶೇಷವಾಗಿ ಯಲ್ದೂರು ಅಂತ ಅನ್ನೋ ಕಡೆ ಸಿಗ್ತದೆ.
ಎಲ್ದೂರು.
ಏನಾಯಿತು, ರಾಜೇಂದ್ರ ಚೋಳ ಗಂಗೈಕೊಂಡ ಚೋಳಪುರಂ ಅಂತ ಹೇಳಿ ತನ್ನ ತಂದೆ ರೀತಿಯಲ್ಲೇ ಅವನು ಮುಂದುವರೆದ.
ಹ್ಮ್ ಹ್ಮ್
ತನ್ನ ತಂದೆಯ ರೀತಿಯಲ್ಲೇ ಮುಂದುವರೆದು ಉತ್ತರಕ್ಕೆ ಹೋಗಿ ಅವನು ಆ ಗಂಗೆ ನೀರನ್ನು ತೆಗೆದುಕೊಂಡು ಬಂದು ತಾನು ಕಟ್ಟಿದಂಥ ಗಂಗೈಕೊಂಡ ಚೋಳಪುರಂ ದೇವಾಲಯದ ಕೆರೆಗೆ ಅವನು ಬೆರೆಸ್ತಾನೆ. ಹೀಗಾಗಿ ಅವನನ್ನು ಗಂಗೈಕೊಂಡ ಚೋಳ ಅಂತಾನು ಕೂಡ, ಅಂದರೆ ಗಂಗೆಯನ್ನು
ಹ್ಮ್ ಹ್ಮ್ ಹ್ಮ್
ತಂದ ಚೋಳರಾಜ ಅಂಥೇಳಿ ಅವನನ್ನು ನಾವು ರಾಜೇಂದ್ರ ಚೋಳನನ್ನು ಕರಿತೀವಿ ನಾವು. ಅವನ ಮಕ್ಕಳು ರಾಜಾಧಿರಾಜ, ಅಧಿರಾಜೇಂದ್ರ, ವೀರರಾಜೇಂದ್ರ ಇವರೆಲ್ಲರೂ ಕೂಡ ಅವರು ಅದನ್ನು. ಸೊ ಆ ಕಾಳಗದಲ್ಲಿ ರಾಜಾಧಿರಾಜ ಕೊಪ್ಪಂ ಕಾಳಗದಲ್ಲಿ ಯುದ್ಧ ಭೂಮಿನಲ್ಲೇ ಸತ್ತು ಹೋಗ್ತಾನೆ.
ಹ್ಮ್.
ಅಲ್ಲಿಯೇ ಅವನ ತಮ್ಮ ಮತ್ತೆ ಶಪಥ ಮಾಡಿ ಯುದ್ಧ ಮಾಡಿ ಆ ಚಾಲುಕ್ಯರನ್ನು, ಕಲ್ಯಾಣಿ ಚಾಲುಕ್ಯರನ್ನು ಹಿಮ್ಮೆಟ್ಟಿಸಿ ಎಲ್ಲಿ ಕೊಲ್ಲಾಪುರದಲ್ಲಿ ವಿಜಯ ಸ್ತಂಭವನ್ನು ನೆಟ್ಟ.
ಕಲ್ಯಾಣಿ ಚಾಲುಕ್ಯ. ಹ್ಮ್ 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 ಹ್ಮ್.
ಅದನ್ನು ನಮ್ಮ ಕೋಲಾರ ಜಿಲ್ಲೆಯ ಈ ಶಾಸನಗಳು, ಚೋಳರ ಕಾಲದ ಶಾಸನಗಳು ಹೇಳ್ತದೆ.
ಹೇಳುತ್ತೆ. ಓಕೆ.
ಕೋಲಾರ ಜಿಲ್ಲೆಯಲ್ಲಿ ವಿಜಯನಗರದ ಅರಸರ ಶಾಸನಗಳನ್ನು ಬಿಟ್ಟರೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಿಗ್ತಕ್ಕಂಥ ಚೋಳರ ಶಾಸನಗಳೇನೆ.
ಚೋಳರ ಶಾಸನ
ಆವನಿಯ ಶಾಸನಗಳಲ್ಲಿ ಹಸುಗಳನ್ನು ದಾನ ಕೊಟ್ಟಿರ್ತಕ್ಕಂತಹ ಶಾಸನಗಳು ಆ ಕುಲೋತ್ತುಂಗ ಚೋಳನ ಕಾಲದ್ದು ಒಂದು ನಾಲ್ಕೈದು ಶಾಸನಗಳು ನಮಗೆ ಸಿಗ್ತದೆ. ಆ ಸಪ್ತಮಾತೃಕೆಯರನ್ನು ಸ್ಥಾಪನೆ ಮಾಡಿ ಯುದ್ಧಕ್ಕೆ ತೆರಳತಕ್ಕಂಥ ಒಂದು ಸಂದರ್ಭ ಚೋಳರಾಜರಲ್ಲಿ ಹೆಚ್ಚು ಬಲಿಷ್ಠವಾಗ್ತದೆ.
ಹೆಚ್ಚಾಗಿತ್ತು.
ಕೋಲಾರದಲ್ಲಿ ಬಲಿ ಕೂಡ ಕೊಡ್ತಾಯಿದ್ರು, ಕೋಣ ಕುರಿ ಇವುಗಳನ್ನು ಬಲಿ ಕೊಡ್ತಾಯಿದ್ರು, ಕೋಣ ಕುರಿಗಳನ್ನು ಬಲಿ ಕೊಡ್ತಾಯಿದ್ರು.
ಹ್ಮ್.
ಅಂದರೆ ಶಾಕ್ತಾರಾಧನೆ. ಆಮೇಲೆ ನಮ್ಮ ಪೂಜಾ ಕ್ರಮಗಳಲ್ಲಿ ಸಾತ್ವಿಕತೆ ಬಂದ ಮೇಲೆ ಆ ಶಾಕ್ತಾರಾಧನೆಯನ್ನು ಬಿಟ್ಟು ನಾವು ಆಗಮಾರಾಧನೆಯನ್ನು ಬೇರೆ ರೀತಿಯಾಗಿರ್ತಕ್ಕಂಥ ಶೈವಾಗಮಗಳನ್ನು ಈ ಥರದ್ದನ್ನು.